Welcome back to my channel. ಇವತ್ತು ನಾವು ಹೆಸರುಬೇಳೆ ತಿಳಿಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಹೆಸರುಬೇಳೆ, ಒಂದು ಟೊಮಾಟೊ, ಒಂದು ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಎರಡು ಮೆಣಸಿನ್ಕಾಯಿ. ಇವನ್ನು ಕುಕ್ಕರಲ್ಲಿ ಹಾಕ್ಕೊಬೇಕು. ಇವಾಗ ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು. ಇವೆಲ್ಲ ತರಕಾರಿಯನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಅದೆಲ್ಲ ಹಾಕ್ಕೊಬೇಕು. ಒಂದು ಸ್ವಲ್ಪ ಅರಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ. ನೋಡಿ, ಇವಾಗ ಒಂದು ಮೂರು ವಿಸಿಲ್ ಬರಬೇಕು. ಇವಾಗ ನೋಡಿ, ಮೂರು ವಿಸಿಲ್ ಬರ್ತಾ ಇದೆ. ಇವಾಗ ಮಿಕ್ಸಿಗೆ ಹಾಕೋಣಕ್ಕೆ ಬೆಳ್ಳುಳ್ಳಿ, ಶುಂಠಿ, ಧನಿಯಾ ಪೌಡ್ರು, ಜೀರಿಗೆ ಒಂದು ಸ್ಪೂನು, ಮೆಣಸು ಒಂದು ಸ್ಪೂನು, ಒಂದು ಸ್ಪೂನ್ ಧನಿಯಾ ಪೌಡ್ರು, ಸ್ವಲ್ಪ ಕೊತ್ತಂಬರಿ, ಹಿಂಗು, ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ನೈಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಯಕ್ಕೆ ಹಾಕೊಬೇಕು. ನೋಡಿ, ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಯಕ್ಕೆ ಹಾಕೊಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕೊಬೇಕು. ಸಾಸಿವೆ ಹಾಕೊಬೇಕು ಒಗ್ಗರಣೆಗೆ. ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕೊಬೇಕು. ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ, ರುಬ್ಕೊಂಡಿದ್ವಲ್ಲ ಆ ಮಸಾಲಾನೇ ಹಾಕೊಬೇಕು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಎಲೆ ಬಾಡಿಸ್ಕೊಬೇಕು ಇದನ್ನು ಮಸಾಲ. ಇವಾಗ ಹುಣ್ಸೆಹಣ್ಣು ರಸ ಹಾಕೊಬೇಕು. ನೋಡಿ, ಇವಾಗ ಎಲ್ಲ ಬೇಳೆ ಎಲ್ಲ ಬೇದಿದೆ. ನಾವು ಮಸ್ಕೊಂಡಿದ್ವಿ ಒಂದ್ಸಲ, ಅದನ್ನು ಆ್ಯಡ್ ಮಾಡಬೇಕು. ನೋಡಿ, ಒಂದು ಕುದಿ ಬರಬೇಕು. ಇದಕ್ಕೆ ನೀವು ಬೇಕಂದರೆ ಬೆಲ್ಲ ಆ್ಯಡ್ ಮಾಡ್ಕೊಬೋದು. ನಾವು ಬೆಲ್ಲ ಇವಾಗ ಆ್ಯಡ್ ಮಾಡ್ಕೊತಾ ಇಲ್ಲ ಇದರಲ್ಲಿ. ನೋಡಿ, ಇವಾಗ ಕುದೀತಾ ಇದೆ, ಆಗಿದೆ ಸಾಂಬಾರು. ನೋಡಿ, ಕುದೀತಾ ಇದೆ, ಆಗಿದೆ ತಿಳಿಸಾರು. ನೋಡಿ, ತಿಳಿಸಾರು ಅನ್ನದ ಜೊತೆ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.